ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಶ್ವದ ಮೊದಲ ಪರಮಾಣು ರಿಯಾಕ್ಟ್ ರಚಿಸಿದವರು ಯಾರು? Options: Max Planck, Henri Becquerel, Enrico Fermi, Thomas Edison. ಸರಿಯಾದ ಉತ್ತರ ಎನ್ರಿಕೋ ಫರ್ಮಿ. ಕನ್ನಡ ಕಾದಂಬರಿಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್: ಗಳಗನಾಥ, ಜೆ.ವೈ. ಕೃಷ್ಣಾಚಾರ್ಯರು, ಅನಕೃ, ತರಾಸು. ಸರಿಯಾದ ಉತ್ತರ ಗಳಗನಾಥ. ಜಗತ್ತಿನ ಅತಿ ದೊಡ್ಡ ಗುಂಬಜ್ ಯಾವುದು? ಆಪ್ಷನ್ಸ್: ಗೋಲ್ ಗುಂಬಜ್, ಬೆಸಿಲಿಕಾ ಚರ್ಚ್, ಸುಲೈಮಾನಿ ಮಸೀದಿ, ಮೋಸ್ಟಾಡೋಮ್. ಸರಿಯಾದ ಉತ್ತರ ಬೆಸಿಲಿಕಾ ಚರ್ಚ್. ನವಿಲಿನ ಜೀವಿತಾವಧಿ ಎಷ್ಟು? ಆಪ್ಷನ್ಸ್: 10 ವರ್ಷ, 7 ವರ್ಷ, 5 ವರ್ಷ, 15 ವರ್ಷ. ಸರಿಯಾದ ಉತ್ತರ 15 ವರ್ಷ. ಸಹಾರಾ ಮರುಭೂಮಿ ಎಲ್ಲಿದೆ? ಆಪ್ಷನ್ಸ್: ದಕ್ಷಿಣ ಆಫ್ರಿಕಾ, ಸೌದಿ ಅರೇಬಿಯಾ, ಉತ್ತರ ಆಫ್ರಿಕಾ, ಭಾರತ. ಸರಿಯಾದ ಉತ್ತರ ಉತ್ತರ ಆಫ್ರಿಕಾ. ಸಹಾರಾ ಮರುಭೂಮಿ ಉತ್ತರ ಆಫ್ರಿಕಾದಲ್ಲಿದೆ.